ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಮಂಗಳ ಹಾಗೂ ಬುಧನ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಬುಧನ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನ ತಿಳಿಯೋಣ. ಮಂಗಳ ಹಾಗೂ ಬುಧನ ಯುತಿಯ ಫಲಗಳನ್ನು ನಾವು ತಿಳಿಬೇಕು ಅಂದರೆ ಆ ಗ್ರಹಗಳ ಕಾರಕತ್ವಗಳು ನಮಗೆ ಚೆನ್ನಾಗಿ ತಿಳಿದಿರಬೇಕು. ಸಾಹಸ, ತರ್ಕಶಕ್ತಿ, ತಮ್ಮ, ಕೆಂಪು ಬಣ್ಣ, ಅಗ್ನಿ, ಕ್ರೂರ ಸ್ವಭಾವ, ಬೇಗನೆ ಕೋಪ ಮಾಡಿಕೊಳ್ಳುವುದು, ಸೈನಿಕ, ಪೊಲೀಸ್, ಗಾರ್ಡ್, ವಿಶೇಷ ವಸ್ತ್ರಧಾರಿ, ನೇತೃತ್ವ, ನಾಯಕತ್ವ, ನಾಯಕತ್ವದ ಸಾಮರ್ಥ್ಯ, ದಕ್ಷಿಣ ದಿಕ್ಕು, ರಕ್ತ, ಶಸ್ತ್ರಚಿಕಿತ್ಸೆ, ಹವಳ ಹಾಗೂ ದೇಹಕಾರಕನೂ ಸಹ ಮಂಗಳನಾಗಿರ್ತಾನೆ. ಇತ್ಯಾದಿ ಅಂಶಗಳು ಮಂಗಳನ ಕಾರಕತ್ವಗಳಾಗತ್ತೆ. ಈಗ ಬುಧನ ಕಾರಕತ್ವಗಳನ್ನು ತಿಳಿಯೋಣ. ಶಿಕ್ಷಣ, ವ್ಯವಸಾಯ ಅಂದರೆ ವ್ಯವಹಾರ, ಬುದ್ಧಿ, ಹಸಿರು ಬಣ್ಣ, ಚಾಲಕ, ಮಿತ್ರ, ನೆನಪಿನ ಸಾಮರ್ಥ್ಯ, ಮಾಮ, ಭಾಷಣ ಕಲೆ, ತಂಗಿ, ಲೆಕ್ಕಿಗ, ಅಕೌಂಟೆಂಟ್, ಉತ್ತರ ದಿಕ್ಕು, ಜ್ಯೋತಿಷ, ಪಚ್ಚೆ, ಆಟದ ಮೈದಾನ, ಬರೆಯುವ ಕೆಲಸ, ಲೇಖನ ಕಾರ್ಯ, ನಪುಂಸಕತೆ ಇತ್ಯಾದಿಯಾಗಿ ಬುಧನ ಕಾರಕತ್ವಗಳಾಗತ್ತೆ. ಮಂಗಳ ಹಾಗೂ ಬುಧ ಗ್ರಹಗಳ ಯುತಿಯ ಫಲಗಳನ್ನು ಹೇಳುವಾಗ ಆ ಗ್ರಹಗಳ ಮಧ್ಯೆ ಅನ್ಯಗ್ರಹಗಳು ಕುಳಿತಿದೆಯಾ ಅಥವಾ ಆ ಗ್ರಹಗಳ ಮೇಲೆ ಅನ್ಯಗ್ರಹಗಳ ದೃಷ್ಟಿ ಅಥವಾ ಸಂಪರ್ಕ ಇದೆಯಾ ಅನ್ನೋದನ್ನ ಖಚಿತಪಡಿಸಿಕೊಳ್ಬೇಕು. ಯುತಿಯಲ್ಲಿ ಅನ್ಯಗ್ರಹಗಳು ಕುಳಿತಿರುವಾಗ ಯುತಿಯ ಮೇಲೆ ಅನ್ಯಗ್ರಹಗಳ ದೃಷ್ಟಿ ಅಥವಾ ಸಂಪರ್ಕವಿದ್ದಾಗ ಯುತಿಯ ಫಲಗಳಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ನಾವು ಖಂಡಿತವಾಗಿಯೂ ಕಾಣ್ತೇವೆ. ಅಲ್ಲದೆ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಸ್ಥಾನ ಹಾಗೂ ಅವಸ್ಥೆಯನ್ನ ಪ್ರತ್ಯೇಕವಾಗಿ ಗಮನಿಸಬೇಕು. ತದನಂತರ ನಾವು ಇತ್ಯಾದಿ ಅಂಶಗಳನ್ನು ಗಮನಿಸಿ ಯುತಿಯ ಫಲಗಳನ್ನು ಹೇಳೋದಕ್ಕೆ ಮುಂದಾಗಬೇಕು. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಬುಧನ ಯುತಿ ಇದ್ದರೆ ಜಾತಕನ ತಮ್ಮನು ಬುದ್ಧಿವಂತನಾಗಿರ್ತಾನೆ, ಶಿಕ್ಷಿತನಾಗಿರ್ತಾನೆ. ತಮ್ಮನು ಜಾತಕನಿಗೆ ಮಿತ್ರನಂತಿರ್ತಾನೆ. ತಮ್ಮನ ಸ್ನೇಹಿತರಲ್ಲಿ ಅಧಿಕವಾಗಿ ಮಹಿಳೆಯರಿರ್ತಾರೆ. ಕಾರಣ, ಮಂಗಳನು ತಮ್ಮನ ಕಾರಕನಾಗಿದ್ದಾನೆ ಮತ್ತು ಅಲ್ಲಿ ಬುಧ ಶಿಕ್ಷಣ, ಮಿತ್ರ ಹಾಗೂ ಬುದ್ಧಿಯ ಕಾರಕನಾಗಿರ್ತಾನೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಬುಧನ ಯುತಿ ಇದ್ದಾಗ ಜಾತಕ ಅಥವಾ ಜಾತಕಳು ತಾರ್ಕಿಕ ಬುದ್ಧಿಯವರಾಗಿರ್ತಾರೆ. ಅಂದ್ರೆ ಲಾಜಿಕಲಿ ಥಿಂಕ್ ಮಾಡುವಂಥದ್ದು, ಗಣಿತಕ್ಕೆ ಸಂಬಂಧಿಸಿದ ವಿಷಯವನ್ನ, ಅಕೌಂಟ್ಸ್ಗೆ ಸಂಬಂಧಿಸಿದ ವಿಷಯವನ್ನ ಮತ್ತು ಲೇಖನಗಳು ಮತ್ತು ಭಾಷಣಕ್ಕೆ ಸಂಬಂಧಿಸಿದ ವಿಷಯಗಳನ್ನ ಬಹಳ ಇಷ್ಟಪಡ್ತಾರೆ, ಅವುಗಳಲ್ಲಿ ಆಸಕ್ತಿಯನ್ನು ಹೊಂದಿರ್ತಾರೆ. ಕಾರಣ, ಮಂಗಳ ಮತ್ತು ಬುಧ ಇಬ್ಬರೂ ಸಹ ಗಣಿತಕ್ಕೆ ಸಂಬಂಧಿಸಿದ ವಿಷಯಗಳನ್ನ ಹೇಳ್ತಾರೆ. ಅಲ್ಲಿ ಬುಧನು ಬುದ್ಧಿಯ ಕಾರಕನಾಗಿದ್ದಾನೆ ಮತ್ತು ಮಂಗಳನು ತರ್ಕಶಕ್ತಿಯ ಕಾರಕನಾಗಿದ್ದಾನೆ, ಲಾಜಿಕ್ನ ಕಾರಕನಾಗಿದ್ದಾನೆ. ಆದ್ದರಿಂದ ಈ ಯುತಿಯು ವ್ಯಕ್ತಿಯ ಬುದ್ಧಿಯನ್ನ ತುಂಬ ಲಾಜಿಕ್ ಆಗಿ ಯೋಚನೆ ಮಾಡೋ ರೀತಿಯಾಗಿ ಮಾಡುತ್ತೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಬುಧರ ಯುತಿ ಇದ್ದಾಗ, ಬುಧನು ಒಂದು ವೇಳೆ ದುರ್ಬಲನಾಗಿದ್ದಾಗ ಮತ್ತು ಮಂಗಳನು ಬುಧನಿಗಿಂತ ಡಿಗ್ರಿ ವೈಸ್ ಮುಂದೆ ಇದ್ದರೆ, ಮಂಗಳನು ಬುಧನಿಗಿಂತ ಡಿಗ್ರಿ ವೈಸ್ ಮುಂದೆ ಇದ್ದರೆ ಆ ಜಾತಕನ ಎಜುಕೇಷನ್ನಲ್ಲಿ ಸಮಸ್ಯೆಗಳು ಎದುರಾಗುತ್ತೆ. ಅವರಿಗೆ ಕೆಲ ಬಾರಿ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಣದಲ್ಲಿ ಸಮಸ್ಯೆಗಳು ಬರುತ್ತೆ. ಕಾರಣ, ಮಂಗಳ ಮತ್ತು ಬುಧರು ಪರಸ್ಪರ ಮಿತ್ರರಲ್ಲ. ಮಂಗಳನಿಗೆ ಬುಧ ಶತ್ರು. ಜಾತಕನ ತಂಗಿಯು ಕೋಪಿಷ್ಠೆಯಾಗಿರಬಹುದು. ತಂಗಿಯ ಒಳಗೆ ಬಹಳಷ್ಟು ತಳಮಳಗಳಿರಬಹುದು. ಕಾರಣ, ಬುಧನು ತಂಗಿಯ ಕಾರಕನಾಗಿದ್ದಾನೆ ಮತ್ತು ಮಂಗಳನು ತಳಮಳ ಹಾಗೂ ಕೋಪವನ್ನು ಉಂಟು ಮಾಡ್ತಾನೆ. ಮಂಗಳ ಹಾಗೂ ಬುಧನ ಯುತಿ ಇದ್ದಾಗ ಆ ಜಾತಕನು ಮಾತನಾಡುವುದರಲ್ಲಿ ಬಹಳ ನಿಪುಣನಾಗಿರ್ತಾನೆ. ಆತನ ಭಾಷಣ ಕಲೆ ಬಹಳ ಉತ್ತಮವಾಗಿರುತ್ತೆ. ಜಾತಕನ ಮಾತಿನಲ್ಲಿ ಬಹಳ ಪ್ರಭಾವವಿರುತ್ತೆ. ಕಾರಣ, ಮಂಗಳನು ಧೈರ್ಯದ, ಸಾಹಸದ ಕಾರಕನಾಗಿದ್ದಾನೆ. ಬುಧನು ಮಾತನಾಡುವ ಸಾಮರ್ಥ್ಯದ ಕಾರಕನಾಗಿದ್ದಾನೆ. ಇದೇ ರೀತಿಯಾಗಿ ಬುಧ ಹಾಗೂ ಮಂಗಳರ ಕಾರಕತ್ವಗಳನ್ನು ಒಂದೊಂದಾಗಿ ಜೋಡಿಸಿ ನಾವು ಯುತಿಯ ಫಲಗಳನ್ನು ಹೇಳಬಹುದು. ಇದಿಷ್ಟು ಬುಧ ಹಾಗೂ ಮಂಗಳ ಗ್ರಹಗಳ ಯುತಿಯ ಫಲಗಳ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಶ್ರೀ ಕೃಷ್ಣಾರ್ಪಣಂ.